ನಮಸ್ಕಾರ. ನಮ್ಮ ಸುತ್ತಮುತ್ತ, ನಮ್ಮ ದೇಹದ ಒಳಗಡೆ, ಅಕ್ಷರಶಃ ಎಲ್ಲೆಡೆ ಇರುವ, ಆದರೆ ಸಾಮಾನ್ಯವಾಗಿ ಕಣ್ಣಿಗೆ ಕಾಣಿಸದ ಒಂದು ಲೋಕ ಇದೆ. ಅದೇ ಸೂಕ್ಷ್ಮ ಜೀವಿಗಳ ಲೋಕ.
ಹೌದು.
ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಈ ಪುಟ್ಟ ಜೀವಿಗಳ ಬಗ್ಗೆ ನಮಗೆ ಸಿಕ್ಕಿರೋ ಪಠ್ಯಪುಸ್ತಕದ ಮಾಹಿತಿ, ಆ ಅಧ್ಯಾಯ, ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇವುಗಳ ಒಳ್ಳೆಯ ಮುಖ, ಕೆಟ್ಟ ಮುಖ ಎರಡನ್ನೂ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತವಾಗಿಯೂ. ಈ ಸೂಕ್ಷ್ಮ ಜೀವಿಗಳು ನೋಡೋಕೆ ಸಣ್ಣವಾದ್ರೂ ಅವುಗಳ ಪ್ರಭಾವ ಮಾತ್ರ ದೊಡ್ಡದು.
ಹೌದು.
ಅವು ನಮ್ಮ ಫ್ರೆಂಡ್ಸ್ ಕೂಡ ಹೌದು, ಕೆಲವೊಮ್ಮೆ ನಮ್ಮ ಶತ್ರುಗಳು ಕೂಡ. ಅವು ಇಲ್ದೇ ನಮ್ಗೆ ಬದುಕೋಕೆ ಕಷ್ಟ, ಆದ್ರೆ ಅವುಗಳಿಂದ ಸಮಸ್ಯೆಗಳೂ ಇವೆ.
ಹಾಗಾದ್ರೆ ನಮ್ಮ ಇವತ್ತಿನ ಉದ್ದೇಶ ಸ್ಪಷ್ಟ. ಈ ಸೂಕ್ಷ್ಮಾಣುಗಳ ಬಗ್ಗೆ, ಅಂದ್ರೆ ಮೈಕ್ರೋಬ್ಸ್ ಬಗ್ಗೆ ಸಾಧ್ಯವಾದಷ್ಟು ಸರಳವಾಗಿ, ಸ್ಪಷ್ಟವಾಗಿ, ಕೆಲವು ಉದಾಹರಣೆಗಳ ಜೊತೆ ತಿಳಿದುಕೊಳ್ಳೋದು. ಆ ಅಧ್ಯಾಯದಲ್ಲಿರೋ ಚಿತ್ರಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಮುಖ್ಯ ಅಂಶಗಳು, ನೀವೇ ಯೋಚಿಸಿ ಅನ್ನೋ ಭಾಗಗಳು ಯಾವುದನ್ನೂ ಬಿಡದೆ ಒಂದು ಪೂರ್ತಿ ಚಿತ್ರಣ ಕೊಡೋಕೆ ಪ್ರಯತ್ನಿಸೋಣ.
ಸರಿ.
ಸರಿ, ಶುರು ಮಾಡೋಣ ಅಲ್ವಾ? ಮೊದಲಿಗೆ ಈ ಸೂಕ್ಷ್ಮಜೀವಿಗಳು ಅಥವಾ ಸೂಕ್ಷ್ಮಾಣುಗಳು ಅಂದ್ರೆ ಏನು?
ಹೆಸರಲ್ಲೇ ಇದೆ ನೋಡಿ, ಸೂಕ್ಷ್ಮ ಜೀವಿಗಳು ಅಂದ್ರೆ ಅತಿ ಸಣ್ಣ ಜೀವಿಗಳು.
ಎಷ್ಟು ಸಣ್ಣ?
ಎಷ್ಟು ಸಣ್ಣ ಅಂದ್ರೆ ನಮ್ಮ ಬರಿಕಣ್ಣಿಗೆ ಕಾಣೋದೇ ಇಲ್ಲ. ಅದಕ್ಕೆ ಪಠ್ಯಪುಸ್ತಕದ ಆ ಚಟುವಟಿಕೆ 2.1, 2.2ರಲ್ಲಿ ಹೇಳಿದ ಹಾಗೆ ಒಂದು ಹನಿ ಕೆರೆ ನೀರನ್ನೋ ಅಥವಾ ಸ್ವಲ್ಪ ಮಣ್ಣನ್ನೋ ತಗೊಂಡು ಮೈಕ್ರೋಸ್ಕೋಪ್.
ಏನಂತಾರೆ? ಹೌದು, ಸೂಕ್ಷ್ಮದರ್ಶಕ.
ಆ ಸೂಕ್ಷ್ಮದರ್ಶಕದ ಕೆಳಗೆ ಇಟ್ಟು ನೋಡಿದ್ರೆ ಮಾತ್ರ ಅವು ಕಾಣಿಸುತ್ತವೆ.
ಆದರೆ ಕೆಲವು ಅಪವಾದಗಳೂ ಇವೆ ಅಲ್ವಾ? ಈಗ ಬ್ರೆಡ್ ಅಥವಾ ರೊಟ್ಟಿ ಮೇಲೆ ಬೂಸ್ಟ್ ಬರುತ್ತಲ್ಲ, ಅದನ್ನ ನಾವು ಭೂತಕನ್ನಡಿಯಿಂದ ನೋಡ್ಬೋದಲ್ಲ, ಅದು ಇದೇ ಗುಂಪಿಗೆ ಸೇರುತ್ತಾ?
ಹೌದು ಹೌದು, ಅದು ಶಿಲೀಂಧ್ರ ಅಂದ್ರೆ ಫಂಗೈ ಗುಂಪಿಗೆ ಸೇರಿದ್ದು. ಸಾಮಾನ್ಯವಾಗಿ ಸೂಕ್ಷ್ಮಜೀವಿಗಳನ್ನ ನಾಲ್ಕು ಮುಖ್ಯ ಗುಂಪುಗಳಾಗಿ ವಿಂಗಡಿಸ್ತಾರೆ.
ಓಕೆ, ಯಾವುವು ಅವು?
ಒಂದು ಬ್ಯಾಕ್ಟೀರಿಯಾ, ಆಮೇಲೆ ನೀವು ಹೇಳಿದ ಶಿಲೀಂಧ್ರ ಅಂದ್ರೆ ಫಂಗೈ.
ಫಂಗೈ.
ಮತ್ತೆ ಪ್ರೋಟೋಜೋವಾ, ಮತ್ತು ನಾಲ್ಕನೆಯದು ಶೈವಲ ಅಂದ್ರೆ ಆಲ್ಗೆ.
ಸರಿ. ಚಿತ್ರ 2.1ರಲ್ಲಿ ಬ್ಯಾಕ್ಟೀರಿಯಾ, 2.4ರಲ್ಲಿ ಶಿಲೀಂಧ್ರ, 2.3ರಲ್ಲಿ ಪ್ರೋಟೋಜೋವಾ, 2.2ರಲ್ಲಿ ಶೈವಲ. ಅವುಗಳ ಚಿತ್ರಗಳೂ ಇವೆ.
ಹೌದು, ಬ್ಯಾಕ್ಟೀರಿಯಾ ಅಂದ್ರೆ ಒಂದೇ ಕೋಶ ಇರೋದು. ನಮ್ಮ ಹೊಟ್ಟೆಲಿರೋ ಒಳ್ಳಿ ಬ್ಯಾಕ್ಟೀರಿಯಾನೂ ಇದೆ, ರೋಗ ತರುವ ಕೆಟ್ಟ ಬ್ಯಾಕ್ಟೀರಿಯಾನೂ ಇದೆ. ಶಿಲೀಂಧ್ರ ಅಂದ್ರೆ ಆ ಬೂಸ್ಟು, ಈಸ್ಟು, ಅಣಬೆ ಎಲ್ಲ.
ಅಣಬೆನೂ ಶಿಲೀಂಧ್ರನಾ?
ಹೌದು. ಮತ್ತೆ ಪ್ರೋಟೋಜೋವಾ ಅಂದ್ರೆ ಅಮೀಬಾ, ಪ್ಯಾರಮೀಸಿಯಂ ತರ ಮಲೇರಿಯಾ ತರೋ ಜೀವಿನೂ ಇದೇ ಗುಂಪಿಗೆ ಸೇರಿದ್ದು. ಶೈವಲ ಅಂದ್ರೆ ಪಾಚಿಗಳು, ನೀರಿನಲ್ಲಿ ಜಾಸ್ತಿ ಕಾಣುತ್ತೆ.
ಈ ನಾಲ್ಕು ಗುಂಪುಗಳ ಜೊತೆಗೆ ವೈರಸ್ಗಳ ಬಗ್ಗೆನೂ ಕೇಳ್ತೀವಲ್ಲ, ಅವು ಕೂಡ ತುಂಬಾ ಸಣ್ಣವು, ಆದರೆ ಇವುಗಳಿಗಿಂತ ಬೇರೆ ಅಲ್ವಾ? ಚಿತ್ರ 2.5ರಲ್ಲಿರೋ ಹಾಗೆ.
ಹೌದು, ವೈರಸ್ಗಳು ಹೇಳ್ಬೇಕಂದ್ರೆ ತುಂಬಾ ವಿಶಿಷ್ಟ. ಅವು ತಾವಾಗೇ ಬದುಕೋಕಾಗಲ್ಲ.
ಹೌದಾ?
ಅವು ಯಾವ್ದಾದ್ರೂ ಒಂದು ಜೀವಿಯ, ಅಂದ್ರೆ ಬ್ಯಾಕ್ಟೀರಿಯಾ, ಸಸ್ಯ ಅಥವಾ ಪ್ರಾಣಿಯ ಜೀವಕೋಶದ ಒಳಗೆ ಹೋದ್ರೆ ಮಾತ್ರ ಬದುಕಿ ತಮ್ಮ ಸಂಖ್ಯೆ ಹೆಚ್ಚ್ ಮಾಡ್ಕೊಳ್ಳೋಕಾಗೋದು.
ಓ.
ಹೊರಗಡೆ ಇದ್ದಾಗ ಅವು ನಿರ್ಜೀವ ಇದ್ದಾಗೆ. ನಮ್ಗೆ ಬರೋ ನೆಗಡಿ, ಫ್ಲೂ, ಪೋಲಿಯೋ, ಚಿಕನ್ ಪಾಕ್ಸ್ ಇದೆಲ್ಲ ವೈರಸ್ಗಳಿಂದಲೇ ಬರೋದು.
ಅಬ್ಬಾ, ಅಂದ್ರೆ ಈ ಸೂಕ್ಷ್ಮಾಣುಗಳು ಎಲ್ಲೆಂದಲ್ಲೂ ಇವೆ ಅಂತಾಯಿತು. ಎಲ್ಲಿರ್ತವೆ ಇವು ಕರೆಕ್ಟಾಗಿ?
ನೀವು ಎಲ್ಲಿ ಊಹಿಸೋಕೂ ಆಗಲ್ವೋ ಅಲ್ಲೆಲ್ಲ ಇವೆ. ಅತಿ ತಣ್ಣಗಿರೋ ಮಂಜುಗಡ್ಡೆಯಿಂದ ಹಿಡಿದು ಕುದಿಯೋ ಬಿಸಿನೀರಿನ ಬುಗ್ಗೆ ಇದೆಯಲ್ಲ, ಅಲ್ಲಿವರೆಗೂ.
ಅಷ್ಟೊಂದು ಬಿಸಿನೀರಿನಲ್ಲೂ?
ಹೌದು. ಒಣ ಮರುಭೂಮಿ, ತೇವ ಇರೋ ಜೌಗು ಪ್ರದೇಶ, ಹೀಗೆ ಎಲ್ಲಾ ತರದ ವಾತಾವರಣದಲ್ಲೂ ಬದುಕೋಕೆ ಕಲ್ತುಕೊಂಡಿವೆ.
ಅಷ್ಟೇ ಅಲ್ಲ, ನಮ್ಮ ದೇಹದ ಒಳಗೆ, ಬೇರೆ ಪ್ರಾಣಿಗಳ ದೇಹದ ಒಳಗೂ ಇವೆ ಅಂಟಾರಲ್ಲ.
ಖಂಡಿತ. ಕೆಲವು ತಾವಾಗೆ ಬದುಕಿದ್ರೆ, ಕೆಲವು ಬೇರೆ ಜೀವಿಗಳ ಮೇಲೆ ಅವಲಂಬಿಸಿ ಬದುಕ್ತವೆ. ಕೆಲವು ಒಂದೇ ಕೋಶ ಇದ್ರೆ, ಇನ್ನು ಕೆಲವು ಶೈವಲಗಳು, ಶಿಲೀಂಧ್ರಗಳು ಇವೆಲ್ಲ ತುಂಬಾ ಕೋಶಗಳಿಂದ ಆಗಿರ್ತವೆ.
ಆ ಪುಸ್ತಕದಲ್ಲಿ ನಿಮ್ಗಿದು ಗೊತ್ತೇ ಅಂತ ಒಂದು ಬಾಕ್ಸ್ ಇದೆಯಲ್ಲ, ಅದರಲ್ಲಿ ಹೇಳಿದ ಹಾಗೆ ಕೆಲವು ಬ್ಯಾಕ್ಟೀರಿಯಾಗಳು ಕುದಿಯೋ ಮಣ್ಣು, ಅತಿ ತಣ್ಣನೆ ಐಸ್, ಅತಿ ಹೆಚ್ಚು ಉಪ್ಪು, ಅತಿ ಹೆಚ್ಚು ಆಸಿಡ್ ಇರೋ ಕಡೆನೂ ಬದುಕ್ತವೆ ಅಂತೆ. ನಂಬೋ ಕಷ್ಟ.
ಹೌದು, ಅವುಗಳ ಹೊಂದಿಕೊಳ್ಳೋ ಶಕ್ತಿ ಅಪಾರ.
ಅಂದ್ರೆ ಇವು ಬರೀ ತೊಂದರೆ ಕೊಡೋ ಜೀವಿಗಳಲ್ಲ, ನಮಗೆ ಬೇಕಾದ ಫ್ರೆಂಡ್ಸ್ ಕೂಡ. ಹೇಗೆಲ್ಲ ಸಹಾಯ ಮಾಡ್ತವೆ ಇವು? ಇಲ್ಲಿಂದ ವಿಷಯ ಇನ್ನೂ ಸ್ವಾರಸ್ಯಕರ ಆಗುತ್ತನ್ಸುತ್ತೆ.
ಖಂಡಿತ. ಮೊದಲು ನಮ್ಮ ದಿನನಿತ್ಯದ ಅಡಿಗೆ ಮನೆಯಿಂದಲೇ ಶುರು ಮಾಡೋಣ. ಮೊಸರು?
ಹಾ, ಹೌದೌದು. ಹಾಲಿಗೆ ಸ್ವಲ್ಪ ಹೆಪ್ಪು ಹಾಕಿಟ್ರೆ ಮೊಸರಾಗತ್ತೆ. ಅದು ಲ್ಯಾಕ್ಟೋಬ್ಯಾಸಿಲಸ್ ಅನ್ನೋ ಬ್ಯಾಕ್ಟೀರಿಯಾದಿಂದ ಅಂತ ಗೊತ್ತು. ಆ ಪಹೇಲಿಯ ಅಮ್ಮನ ಉದಾಹರಣೆ ಕೂಡ ಇದನ್ನೇ ಹೇಳುತ್ತೆ.
ಅದೇ. ಆ ಬ್ಯಾಕ್ಟೀರಿಯಾ ಹಾಲಿರೋ ಸಕ್ಕರೆನ ಲ್ಯಾಕ್ಟಿಕ್ ಆಮ್ಲ ಮಾಡುತ್ತೆ, ಹಾಲು ಗಟ್ಟಿಯಾಗತ್ತೆ.
ಹಾಗೇನೆ ಬ್ರೆಡ್, ಕೇಕ್, ಇಡ್ಲಿ, ದೋಸೆ, ಭಟೂರ ಎಲ್ಲದಕ್ಕೂ ಹಿಟ್ಟು ಉಬ್ಬಿಸೋಕೆ ಯೀಸ್ಟ್ ಹಾಕ್ತಾರಲ್ಲ.
ಹೌದು. ಈಸ್ಟ್ ಅನ್ನೋದು ಒಂದು ತರದ ಶಿಲೀಂಧ್ರ. ಅದು ಒಂದೇ ಕೋಶದಿಂದ ಆಗಿರೋದು. ಚಿತ್ರ 2.6ರಲ್ಲಿ ಉಬ್ಬಿದ ಹಿಟ್ಟಿದೆ.
ಅದು ಹೇಗೆ ಉಬ್ಬಿಸುತ್ತೆ ಹಿಟ್ಟನ್ನ?
ಈಸ್ಟ್ ಆ ಹಿಟ್ಟಲ್ಲಿರೋ ಸಕ್ಕರೆನ ತಿಂದು ಉಸಿರಾಡುತ್ತೆ. ಆಗ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಬಿಡುಗಡೆಯಾಗತ್ತೆ. ಆ ಗ್ಯಾಸ್ ಗುಳ್ಳೆಗಳು ಹಿಟ್ಟಿನೊಳಗೆ ಸೇರ್ಕೊಂಡು ಹಿಟ್ಟಿನ ಗಾತ್ರ ದೊಡ್ಡದಾಗತ್ತೆ, ಮೆತ್ತಗಾಗತ್ತೆ.
ಓ, ಹಾಗೇನಾ? ಇದು ಬರೀ ಮನೆ ಅಡಿಗೆಗಷ್ಟೇ ಅಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲೂ ಬಳಸ್ತಾರಲ್ಲ.
ಹೌದು, ಖಂಡಿತ. ಈಸ್ಟನ್ನ ಆಲ್ಕೋಹಾಲ್ ಅಂದ್ರೆ ಮದ್ಯ, ವೈನ್, ಬಿಯರ್ ಎಲ್ಲ ತಯಾರಿಸೋಕೆ ದೊಡ್ಡ ಪ್ರಮಾಣದಲ್ಲಿ ಬಳಸ್ತಾರೆ.
ಹೇಗೆ?
ಧಾನ್ಯಗಳು ಅಂದ್ರೆ ಬಾರ್ಲಿ, ಗೋಧಿ, ಅಕ್ಕಿ ಅಥವಾ ಹಣ್ಣಿನ ರಸಗಳಲ್ಲಿ ನೈಸರ್ಗಿಕವಾಗಿ ಸಕ್ಕರೆ ಇರುತ್ತಲ್ಲ, ಈಸ್ಟ್ ಅದನ್ನ ಹುದುಗುವಿಕೆ ಅಥವಾ ಫರ್ಮೆಂಟೇಷನ್ ಅನ್ನೋ ಪ್ರೋಸೆಸ್ ಮೂಲಕ ಆಲ್ಕೋಹಾಲ್ ಆಗಿ ಬದಲಾಯಿಸುತ್ತೆ. ಹಾಗೇನೆ ವಿನೆಗರ್ ಅಂದ್ರೆ ಅಸಿಟಿಕ್ ಆಸಿಡ್ ಮಾಡೋಕೆ ಅಸಿಟೋಬ್ಯಾಕ್ಟರ್ ಅನ್ನೋ ಬ್ಯಾಕ್ಟೀರಿಯಾಗಳನ್ನ ಬಳಸ್ತಾರೆ.
ಇನ್ನು ಮೆಡಿಕಲ್ ಫೀಲ್ಡ್ ಕಡೆ ಬಂದ್ರೆ ಅಲ್ಲಿ ಇವುಗಳ ಕೊಡುಗೆ ದೊಡ್ಡದಿರ್ಬೇಕು.
ತುಂಬಾನೇ ದೊಡ್ಡದು. ಮೊದಲು ಆಂಟಿಬಯೋಟಿಕ್ಸ್ ಅಂದ್ರೆ ಪ್ರತಿಜೈವಿಕಗಳು.
ಇವು ಬೇರೆ ರೋಗ ತರೋ ಸೂಕ್ಷ್ಮಜೀವಿಗಳನ್ನ ಸಾಯಿಸೋ ಅಥವಾ ಅವುಗಳ ಬೆಳವಣಿಗೆ ನಿಲ್ಸೋ ಔಷಧಿಗಳು.
ಹೌದು.
ಇಂಟ್ರೆಸ್ಟಿಂಗ್ ಅಂದ್ರೆ ಈ ಆಂಟಿಬಯೋಟಿಕ್ಸ್ಗಳನ್ನ ತಯಾರಿಸೋದೇ ಬೇರೆ ಕೆಲವು ಬ್ಯಾಕ್ಟೀರಿಯಾ ಮತ್ತೆ ಶಿಲೀಂಧ್ರಗಳು.
ಓ ಹೌದಾ? ಉದಾಹರಣೆಗೆ?
ಸ್ಟ್ರೆಪ್ಟೊಮೈಸಿನ್, ಟೆಟ್ರಾಸೈಕ್ಲಿನ್, ಎರಿಥ್ರೋಮೈಸಿನ್ ಹೀಗೆ ಹಲವು ಇವೆ.
ಅಲೆಕ್ಸಾಂಡರ್ ಫ್ಲೆಮಿಂಗ್ ಪೆನಿಸಿಲಿನ್ ಕಂಡಿಡಿದ ಕತೆ ಕೇಳಿದ್ದೀವಿ. ಅವರು ಬ್ಯಾಕ್ಟೀರಿಯಾ ಬೆಳೆಸೋ ಪ್ಲೇಟ್ ಮೇಲೆ ಆಕಸ್ಮಿಕವಾಗಿ ಒಂದು ಹಸಿರು ಬೂಷ್ಟು ಅಂದ್ರೆ ಪೆನಿಸಿಲಿಯಂ ಫಂಗಸ್ ಬೆಳೆದು ಅದರ ಸುತ್ತ ಇದ್ದ ಬ್ಯಾಕ್ಟೀರಿಯಾ ಸತ್ತೋಗಿತ್ತಂತೆ.
ಹೌದು, ಅದು ಮೊದಲ ಆಂಟಿಬಯೋಟಿಕ್. ಆದ್ರೆ ಇಲ್ಲಿ ಒಂದು ಎಚ್ಚರಿಕೆ ಮಾತು ಹೇಳೋದು ತುಂಬಾ ಮುಖ್ಯ.
ಏನು?
ಆಂಟಿಬಯೋಟಿಕ್ಗಳನ್ನ ವೈದ್ಯರು ಹೇಳಿದ್ರೆ ಮಾತ್ರ, ಅವ್ರು ಹೇಳಿದಷ್ಟು ಡೋಸ್, ಹೇಳಿದಷ್ಟು ದಿನ ಪೂರ್ತಿಯಾಗಿ ತಗೋಬೇಕು. ನಮಗ್ ನಾವೇ ತಗೋಬಾರ್ದು ಅಥವಾ ಅರ್ಧಕ್ಕೆ ನಿಲ್ಲಿಸ್ಬಾರ್ದು.
ಯಾಕೆ ಹಾಗೆ?
ಹಾಗೆ ಮಾಡಿದ್ರೆ ಆ ರೋಗಾಣುಗಳು ಈ ಔಷಧಿಯ ಅಡ್ಜಸ್ಟ್ ಆಗ್ಬಿಡ್ತವೆ, ಅಂದ್ರೆ ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ತವೆ. ಮುಂದೆ ನಿಜವಾಗ್ಲೂ ಬೇಕಾದಾಗ ಇದೇ ಔಷಧಿ ಕೆಲ್ಸ ಮಾಡದೆ ಹೋಗ್ಬಹುದು.
ಅಯ್ಯೋ!
ಇನ್ನೊಂದು ವಿಷಯ, ನೆಗಡಿ, ಜ್ವರಕ್ಕೆಲ್ಲ ಕಾರಣ ವೈರಸ್ಗಳು. ಅವುಗಳಿಗೆ ಸಾಮಾನ್ಯವಾಗಿ ಆಂಟಿಬಯೋಟಿಕ್ಸ್ ಕೆಲ್ಸ ಮಾಡಲ್ಲ. ಸುಮ್ನೆ ತಗೊಂಡ್ರೆ ನಮ್ಮ ದೇಹದಲ್ಲಿರೋ ಒಳ್ಳೆ ಬ್ಯಾಕ್ಟೀರಿಯಾಗಳಿಗೆ ತೊಂದರೆ ಆಗಬಹುದು.
ಇದು ಬಹಳ ಮುಖ್ಯವಾದ ಮಾಹಿತಿ. ಹಾಗೇನೆ ಲಸಿಕೆಗಳು ಅಂದ್ರೆ ವ್ಯಾಕ್ಸಿನ್ಗಳು, ಅವು ಕೂಡ ಈ ಸೂಕ್ಷ್ಮಜೀವಿಗಳಿಗೆ ಸಂಬಂಧಪಟ್ಟಿದ್ದ?
ಹೌದು, ಲಸಿಕೆ ಅಂದ್ರೆ ರೋಗ ತರುವ ಸೂಕ್ಷ್ಮಜೀವಿಯನ್ನ ಸಾಯಿಸಿ ಅಥವಾ ಅದನ್ನು ತುಂಬಾ ವೀಕ್ ಮಾಡಿ ನಮ್ಮ ದೇಹಕ್ಕೆ ಸೇರಿಸೋದು.
ಅದರಿಂದ ಏನಾಗುತ್ತೆ?
ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಇದೆಯಲ್ಲ, ಅದು ಅಲರ್ಟ್ ಆಗತ್ತೆ. ಆ ರೋಗಾಣು ವಿರುದ್ಧ ಹೋರಾಡೋಕೆ ಆಂಟಿಬಾಡಿಗಳನ್ನ ಅಂದ್ರೆ ಪ್ರತಿಕಾಯಗಳನ್ನ ತಯಾರು ಮಾಡುತ್ತೆ, ಮತ್ತೆ ಆ ರೋಗಾಣುವಿನ ಗುರುತು ನೆನ್ಪಿಟ್ಕೊಳುತ್ತೆ.
ಅಂದ್ರೆ ಮುಂದೆ ನಿಜವಾದ ರೋಗಾಣು ಬಂದ್ರೆ ನಮ್ಮ ದೇಹ ಮೊದಲೇ ರೆಡಿ ಇರುತ್ತೆ. ಈ ಆಂಟಿಬಾಡಿಗಳು ತಕ್ಷಣ ಅದನ್ನು ಹೊಡೆದೋಡಿಸ್ತವೆ. ಅದ್ಭುತ.
ಹೌದು, ಕಾಲರಾ, ಕ್ಷಯ, ಸಿಡುಬು, ಪೋಲಿಯೋ, ಹೆಪಟೈಟಿಸ್ ಹೀಗೆ ಎಷ್ಟೋ ರೋಗಗಳನ್ನ ಲಸಿಕೆ ಹಾಕಿ ತಡೆಯಬಹುದು.
ನಮ್ಮಲ್ಲಿ ನಡೆದ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದಕ್ಕೆ ಒಳ್ಳೆ ಉದಾಹರಣೆ ಅಲ್ವಾ?
ಖಂಡಿತ. ಎಡ್ವರ್ಡ್ ಜೆನ್ನರ್ ಅನ್ನೋರು 1798ರಲ್ಲೇ ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದ್ರು.
ಗ್ರೇಟ್. ಆಹಾರ ಆಯಿತು, ಔಷಧಿ ಆಯಿತು, ಇನ್ನು ಪರಿಸರಕ್ಕೆ ಹೇಗೆ ಸಹಾಯ ಮಾಡ್ತವೆ ಇವು? ಮಣ್ಣಿಗೆ ಒಳ್ಳೇದು ಮಾಡ್ತವೆ ಅಂತ ಕೇಳಿದ್ದೀನಿ.
ಅದು ನಿಜ. ಕೆಲವು ಬ್ಯಾಕ್ಟೀರಿಯಾಗಳು, ಉದಾಹರಣೆಗೆ ರೈಸೋಬಿಯಂ ಅಂತ, ಅದು ದ್ವಿದಳ ಧಾನ್ಯ ಗಿಡಗಳ ಅಂದ್ರೆ ಬೀನ್ಸ್, ಬಟಾಣಿ ಗಿಡಗಳ ಬೇರಿನ ಗಂಟುಗಳಲ್ಲಿರುತ್ತೆ.
ಚಿತ್ರ 2.9.
ಮತ್ತೆ ಕೆಲವು ನೀಲಿ ಹಸಿರು ಶೈವಲಗಳು, ಚಿತ್ರ 2.7, ಇವು ದೊಡ್ಡ ಕೆಲಸ ಮಾಡ್ತವೆ.
ಏನು?
ನಮ್ಮ ಗಾಳಿಯಲ್ಲಿ ಸಾರಜನಕ ಅಂದ್ರೆ ನೈಟ್ರೋಜನ್ ಗ್ಯಾಸ್ ತುಂಬಾ ಇದೆಯಲ್ಲ, ಅದನ್ನ ಗಿಡಗಳು ನೇರವಾಗಿ ಬಳಸೋಕಾಗಲ್ಲ.
ಈ ಬ್ಯಾಕ್ಟೀರಿಯಾ ಮತ್ತೆ ಶೈವಲಗಳು ಆ ಗಾಳಿಯ ನೈಟ್ರೋಜನ್ ಅನ್ನ ಹಿಡಿದು ಅದನ್ನ ಗಿಡಗಳು ಬಳಸೋ ತರಹದ ನೈಟ್ರೋಜನ್ ಸಂಯುಕ್ತಗಳಾಗಿ ಬದಲಾಯಿಸಿ ಮಣ್ಣಿಗೆ ಸೇರಿಸ್ತವೆ.
ಓಹ್, ಅಂದ್ರೆ ಇವು ಗಿಡಗಳಿಗೆ ನ್ಯಾಚುರಲ್ ಆಗಿ ಗೊಬ್ಬರ ಕೊಡೋ ತರಹ. ಅದ್ಭುತ.
ಹೌದು, ಅದಕ್ಕೆ ಇವಕ್ಕೆ ಜೈವಿಕ ನೈಟ್ರೋಜನ್ ಸ್ಥಿರೀಕಾರಕಗಳು ಅಂತಾರೆ. ಇದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತೆ. ಇದು ನೈಟ್ರೋಜನ್ ಚಕ್ರದ ಚಿತ್ರ 2.10 ಒಂದು ಮುಖ್ಯ ಭಾಗ.
ನೈಟ್ರೋಜನ್ ಚಕ್ರ ಅಂದ್ರೆ?
ಅಂದ್ರೆ ಗಾಳಿಯ ನೈಟ್ರೋಜನ್ ಮಣ್ಣಿಗೆ ಬರೋದು, ಗಿಡಗಳು ತಗೋಣದು, ಪ್ರಾಣಿಗಳು ಗಿಡಗಳನ್ನ ತಿನ್ನೋದು, ಆಮೇಲೆ ಗಿಡ ಪ್ರಾಣಿಗಳು ಸತ್ತ ಮೇಲೆ ಅವುಗಳ ದೇಹದ ನೈಟ್ರೋಜನ್ ಮತ್ತೆ ಮಣ್ಣಿಗೆ ಸೇರೋದು, ಕೊನೆಗೆ ಬ್ಯಾಕ್ಟೀರಿಯಾಗಳು ಅದನ್ನ ಮತ್ತೆ ಗ್ಯಾಸ್ ಮಾಡಿ ಗಾಳಿಗೆ ಬಿಡೋದು. ಈ ಇಡೀ ಸೈಕಲ್ ನಡೆಯೋಕೆ ಸೂಕ್ಷ್ಮಜೀವಿಗಳು ಬೇಕೇ ಬೇಕು.
ವಾವ್! ಇನ್ನು ಪರಿಸರ ಕ್ಲೀನ್ ಮಾಡೋದ್ರಲ್ಲೂ ಇವುಗಳ ಪಾತ್ರ ಇದೆ ಅಲ್ವಾ?
ಖಂಡಿತ ಇದೆ. ನಮ್ಮ ಸುತ್ತ ಬಿದ್ದಿಡೋ ಸತ್ತ ಗಿಡಗಳು, ಪ್ರಾಣಿಗಳ ದೇಹ, ತರ್ಕಾರಿ ಸಿಪ್ಪೆ, ಇತರೆ ಕಸ ಇವೆಲ್ಲ ಇವೇ ಡಿಕಂಪೋಸ್ ಮಾಡೋದು, ಅಂದ್ರೆ ವಿಘಟಿಸೋದು.
ಆ ಚಟುವಟಿಕೆ 2.5ರಲ್ಲಿ ಹೇಳಿದ ಹಾಗೆ ಮಣ್ಣಲ್ಲಿ ಸಸ್ಯದ ಕಸ ಹಾಕಿದ್ರೆ ಅದು ಕರಗಿ ಗೊಬ್ಬರ ಆಗುತ್ತೆ. ಆದರೆ ಪ್ಲಾಸ್ಟಿಕ್ ಹಾಗೇ ಇರುತ್ತೆ. ಇದು ಸೂಕ್ಷ್ಮಜೀವಿಗಳ ಕೆಲ್ಸದಿಂದ ತಾನೇ?
ಹೌದು, ಸೂಕ್ಷ್ಮ ಜೀವಿಗಳು ಈ ಆರ್ಗ್ಯಾನಿಕ್ ವಸ್ತುಗಳನ್ನ ತಿಂದು ಸರಳ ವಸ್ತುಗಳಾಗಿ ಬದಲಾಯಿಸುತ್ತವೆ. ಇದರಿಂದ ಪರಿಸರ ಕ್ಲೀನ್ ಆಗುತ್ತೆ, ನಮಗೆ ಒಳ್ಳೆ ಗೊಬ್ಬರ ಸಿಗುತ್ತೆ. ಪ್ಲಾಸ್ಟಿಕ್ ಅನ್ನ ಅವು ಮುಟ್ಟೋಕಾಗಲ್ಲ.
ಎಷ್ಟೆಲ್ಲ ಉಪಕಾರ ಮಾಡ್ತಾವಲ್ವಾ ಈ ಸಣ್ಣ ಜೀವಿಗಳು. ಆದರೆ ಕತೆಗಿನ್ನೊಂದು ಸೈಡ್ ಕೂಡ ಇದೆ. ಕೆಲವು ಸೂಕ್ಷ್ಮಜೀವಿಗಳು ಡೇಂಜರಸ್ ಕೂಡ.
ಹೌದು, ಅದೇ ನಾಣ್ಯದ ಇನ್ನೊಂದು ಮುಖ. ರೋಗ ತರುವ ಸೂಕ್ಷ್ಮ ಜೀವಿಗಳನ್ನ ರೋಗಕಾರಕಗಳು ಅಥವಾ ಪ್ಯಾಥೋಜೆನ್ಸ್ ಅಂತ ಕರೀತಾರೆ. ಇವು ಮನುಷ್ಯರಿಗೆ, ಪ್ರಾಣಿಗಳಿಗೆ, ಗಿಡಗಳಿಗೆಲ್ಲ ರೋಗ ತರಬಹುದು.
ಮನುಷ್ಯರಲ್ಲಿ ಹೇಗೆ ಹರಡುತ್ತೆ?
ನಾವು ಉಸಿರಾಡೋ ಗಾಳಿ, ಕುಡಿಯೋ ನೀರು, ತಿನ್ನೋ ಆಹಾರದ ಮೂಲಕ ದೇಹದೊಳಗೆ ಹೋಗಬಹುದು. ಇಲ್ಲಂದ್ರೆ ರೋಗ ಇರೋ ವ್ಯಕ್ತಿಯನ್ನ ಮುಟ್ಟೋದ್ರಿಂದ ಅಥವಾ ಕೆಲವು ಕೀಟಗಳು, ಪ್ರಾಣಿಗಳ ಮೂಲಕನೂ ಹರಡಬಹುದು.
ಗಾಳಿ, ನೀರು, ಆಹಾರ ಅಥವಾ ನೇರ ಸಂಪರ್ಕದಿಂದ ಹರಡೋ ಕಾಯಿಲೆಗಳನ್ನ ಸಂಪರ್ಕ ರೋಗಗಳು ಅಂತಾರಲ್ಲ?
ಹೌದು, ಕಮ್ಯುನಿಕಬಲ್ ಡಿಸೀಸಸ್. ಉದಾಹರಣೆಗೆ ಕಾಲರಾ, ನೆಗಡಿ, ಚಿಕನ್ ಪಾಕ್ಸ್, ಟಿಬಿ. ಆ ನೀವೇ ಯೋಚಿಸಿ ಭಾಗದಲ್ಲಿ ಹೇಳಿದ ಹಾಗೆ ನೆಗಡಿ ಆದಾಗ ಸೀನಿದ್ರೆ ಸಾವಿರಾರು ವೈರಸ್ ಇರೋ ಹನಿಗಳು ಗಾಳಿಯಲ್ಲಿ ಸೇರಿ ಪಕ್ಕದವರಿಗೆ ಅಂಟ್ಕೊಳ್ಬಹುದು. ಅದಕ್ಕೆ ಕರ್ಚಿಫ್ ಅಡ್ಡ ಹಿಡಿಬೇಕು.
ಕೆಲವು ಕೀಟಗಳು ರೋಗ ಹರಡುತ್ತೆ ಅಂತ ಹೇಳಿದಿರಿ, ಅವು ಯಾವವು?
ಅವುಗಳನ್ನ ವಾಹಕಗಳು ಅಥವಾ ಕ್ಯಾರಿಯರ್ಸ್ ಅಂತಾರೆ. ಉದಾಹರಣೆಗೆ ಮನಿ ನೊಣ.
ನೊಣನಾ?
ಹೌದು, ಅದು ಕಸ ಕೊಳ್ಚೆ ಮೇಲೆಲ್ಲ ಕೂತು ಆಮೇಲೆ ನಾವು ತಿನ್ನೋಕೆ ಇಟ್ಟಿರೋ ಆಹಾರದ ಮೇಲ್ ಬಂದ್ ಕೂತ್ರೆ ಅದರ ಕಾಲಲ್ಲಿದ್ದ ರೋಗಾಣುಗಳನ್ನ ಆಹಾರಕ್ಕೆ ಅಂಟ್ಸಿಬಿಡುತ್ತೆ. ಅದನ್ ತಿಂದ್ರೆ ಕಾಯಿಲೆ ಬರುತ್ತೆ. ಅದಕ್ಕೆ ಆಹಾರ ಮುಚ್ಚಿಡ್ಬೇಕು ಅಂತ ಹೇಳೋದು.
ಹೌದು.
ಇನ್ನೊಂದು ಮುಖ್ಯ ವಾಹಕ ಅಂದ್ರೆ ಸೊಳ್ಳೆ.
ಹೆಂಡು ಅನಾಫಿಲಿಸ್ ಸೊಳ್ಳೆ ಮಲೇರಿಯಾ ತರೋ ಪ್ಲಾಸ್ಮೋಡಿಯಂ ಅನ್ನೋ ಪ್ರೋಟೋಸೋವಾನ ಹರಡುತ್ತೆ, ಚಿತ್ರ 2.8. ಹಾಗೇನೆ ಈಡಿಸ್ ಸೊಳ್ಳೆ ಡೆಂಗ್ಯೂ ವೈರಸ್ ಹರಡುತ್ತೆ.
ಓ, ಹಾಗಾದ್ರೆ ಈ ಸೊಳ್ಳೆಗಳಿಂದ ಬರೋ ರೋಗಗಳನ್ನು ತಡೆಯೋದು ಹೇಗೆ?
ಸೊಳ್ಳೆಗಳು ನಿಂತಿರೋ ನೀರಲ್ಲೇ ಮೊಟ್ಟೆ ಇಡ್ತವೆ. ಹಾಗಾಗಿ ನಮ್ಮ ಮನೆಯ ಸುತ್ತಮುತ್ತ ಎಲ್ಲೂ ನೀರು ನಿಲ್ದ ಹಾಗೆ ನೋಡ್ಕೊಳ್ಬೇಕು. ಕೂಲರ್, ಹಳೆ ಟೈರ್, ಹೂಕುಂಡ ಎಲ್ಲಾ ಕಡೆ ಗಮನ ಇರ್ಬೇಕು.
ಸರಿ.
ಸುತ್ತಮುತ್ತ ಕ್ಲೀನಾಗಿ ಡ್ರೈ ಆಗಿ ಇಟ್ಕೊಂಡ್ರೆ ಸೊಳ್ಳೆಗಳನ್ನ ಕಂಟ್ರೋಲ್ ಮಾಡಬಹುದು. ಸೊಳ್ಳೆ ಪರ್ದೆ, ಸ್ಪ್ರೇ ಎಲ್ಲಾನೂ ಸಹಾಯ ಮಾಡುತ್ತೆ. ಆ ಕೋಷ್ಟಕ 2.1ನಲ್ಲಿ ಕ್ಷಯ, ದಡಾರ, ಪೋಲಿಯೋ, ಕಾಲರಾ, ಟೈಫಾಯ್ಡ್, ಮಲೇರಿಯಾ ಇತ್ಯಾದಿ ರೋಗಗಳ ಬಗ್ಗೆ, ಅವು ಹೇಗೆ ಹರಡತ್ತೆ, ಹೇಗೆ ತಡೆಯೋದು ಅಂತ ಚೆನ್ನಾಗ್ ಕೊಟ್ಟಿದ್ದಾರೆ.
ಪ್ರಾಣಿಗಳಿಗೂ ರೋಗ ತರುತ್ತವೆಯೇ ಇವು?
ಹೌದು, ಆಂಥ್ರಾಕ್ಸ್ ಅನ್ನೋದು ಒಂದು ಬ್ಯಾಕ್ಟೀರಿಯಾದಿಂದ ಬರೋ ಡೇಂಜರಸ್ ರೋಗ. ಅದು ದನಕರುಗಳಿಗೂ ಮನುಷ್ಯರಿಗೂ ಬರುತ್ತೆ. ದನಗಳಲ್ಲಿ ಕಾಲುಬಾಯಿ ರೋಗ ವೈರಸ್ನಿಂದ ಬರುತ್ತೆ.
ಗಿಡಮರಗಳನ್ನೂ ಬಿಡಲ್ವಾ ಇವು?
ಇಲ್ಲ, ಗೋಧಿ, ಭತ್ತ, ಆಲೂಗಡ್ಡೆ, ಕಬ್ಬು, ಕಿತ್ತಳೆ, ಸೇಬು ಹೀಗೆ ಬೆಳೆಗಳಿಗೂ ರೋಗ ತರ್ತವೆ. ಕೋಷ್ಟಕ 2.2ರಲ್ಲಿ ಕೆಲವನ್ನ ಕೊಟ್ಟಿದ್ದಾರೆ. ಸಿಟ್ರಸ್ ಕ್ಯಾಂಕರ್ ಬ್ಯಾಕ್ಟೀರಿಯಾದಿಂದ, ಗೋಧಿ ತುಕ್ಕು ರೋಗ ಶಿಲೀಂಧ್ರದಿಂದ, ಬೆಂಡೆಕಾಯಿ ಗಿಡದ ಹಳದಿ ರೋಗ ವೈರಸ್ನಿಂದ. ಇದರಿಂದ ರೈತರಿಗೆಲ್ಲ ತುಂಬಾ ನಷ್ಟ ಆಗುತ್ತೆ.
ರೋಗಗಳಾಯಿತು. ಆಹಾರ ಕೆಡೋದಕ್ಕೂ ಇವೇ ಕಾರಣ ಅಲ್ವಾ?
ಹೌದು, ಸೂಕ್ಷ್ಮಜೀವಿಗಳು ಆಹಾರದ ಮೇಲೆ ಬೆಳೆದು ಅದನ್ನ ಹಾಳು ಮಾಡ್ತವೆ. ವಾಸನೆ ಬರುತ್ತೆ, ರುಚಿ ಕೆಡತ್ತೆ, ಬಣ್ಣ ಬದಲಾಗತ್ತೆ.
ಕೆಲವೊಮ್ಮೆ ಬರೀ ಕೆಡೋದಲ್ಲ, ಅದು ವಿಷ ಕೂಡ ಆಗಬಹುದು ಅಂತಾರೆ.
ಕರೆಕ್ಟ್. ಕೆಲವು ಸೂಕ್ಷ್ಮಜೀವಿಗಳು ಆಹಾರದ ಮೇಲೆ ಬೆಳೆಯುವಾಗ ಟಾಕ್ಸಿಕ್ ಅಂದ್ರೆ ವಿಷಕಾರಿ ವಸ್ತುಗಳನ್ನ ಬಿಡುಗಡೆ ಮಾಡ್ತವೆ. ಆ ಆಹಾರ ತಿಂದ್ರೆ ಫುಡ್ ಪಾಯ್ಸನಿಂಗ್ ಆಗತ್ತೆ. ಆ ಬೂರೆ ಹೋ ಪಾರ್ಟಿಗೆ ಹೋಗಿ ವಾಂತಿ ಮಾಡ್ಕೊಂಡ ಕಥೆ ಇದೆಯಲ್ಲ, ಅದು ಇದಕ್ಕೆ ಉದಾಹರಣೆ. ಇದು ಸೀರಿಯಸ್ ಆದ್ರೆ ಜೀವಕ್ಕೆ ಅಪಾಯ.
ಅಯ್ಯೋ, ಹಾಗಾದ್ರೆ ಈ ಸೂಕ್ಷ್ಮಜೀವಿಗಳಿಂದ ಆಹಾರ ಕೆಡದ ಹಾಗೆ, ವಿಷ ಆಗದ ಹಾಗೆ ತಡೆಯೋದು ಹೇಗೆ? ಪಹೇಲಿ ತಂದ ಮಾವಿನ ಹಣ್ಣು ಕೆಟ್ಟೋಯ್ತು, ಆದ್ರೆ ಅಜ್ಜಿ ಮಾಡಿದ ಉಪ್ಪಿನಕಾಯಿ ವರ್ಷಗಟ್ಲೆ ಇರುತ್ತೆ. ಏನಿದ್ರ ಮ್ಯಾಜಿಕ್?
ಇದ್ರ ಮ್ಯಾಜಿಕ್ ಏನೂ ಇಲ್ಲ. ಅದು ಆಹಾರ ಸಂರಕ್ಷಣೆ ಅಂದ್ರೆ ಫುಡ್ ಪ್ರಿಸರ್ವೇಷನ್. ಸೂಕ್ಷ್ಮಜೀವಿಗಳು ಬೆಳೆಯೋಕೆ ಆಗದಂಥ ವಾತಾವರಣ ಸೃಷ್ಟಿ ಮಾಡಿ ಆಹಾರವನ್ನ ಕಾಪಾಡೋದು.
ಓ, ಅದಕ್ಕೆ ಏನೆಲ್ಲ ವಿಧಾನಗಳಿವೆ?
ಹಲವಾರು ಇವೆ. ಮುಖ್ಯವಾಗಿ ಒಂದು ರಾಸಾಯನಿಕ ವಿಧಾನ. ಉಪ್ಪು ಮತ್ತೆ ಅಡಿಗೆ ಎಣ್ಣೆ ಇದೆಯಲ್ಲ, ಅವು ಒಳ್ಳೆ ಪ್ರಿಸರ್ವೇಟಿವ್ಸ್.
ಹೌದು, ಉಪ್ಪಿನಕಾಯಿಲಿ ಅದೇ ಇರೋದು.
ಇವು ಸೂಕ್ಷ್ಮಜೀವಿಗಳು ಬೆಳೆಯೋದನ್ನ ತಡೆಯುತ್ತೆ. ಹಾಗೇನೆ ಸೋಡಿಯಂ ಬೆನ್ಸೋಯೇಟ್, ಸೋಡಿಯಂ ಮೆಟಾಬೈಸಲ್ಫೇಟ್ ಅನ್ನೋ ಕೆಮಿಕಲ್ಸ್ನ ಜಾಮ್ ಜ್ಯೂಸ್ಗಳಲ್ಲಿ ಬಳಸ್ತಾರೆ.
ಸರಿ.
ಎರಡು, ಸಕ್ಕರೆಯಿಂದ ಸಂರಕ್ಷಣೆ. ಜಾಮ್, ಜೆಲಿ, ಹಣ್ಣಿನ ಪಾಕ ಇವಕ್ಕೆಲ್ಲ ಸಕ್ಕರೆ ಹಾಕ್ತಾರೆ. ಸಕ್ಕರೆ ನೀರನ್ನ ಹೀರ್ಕೊಂಡು ಬ್ಯಾಕ್ಟೀರಿಯಾ ಬೆಳೆಯೋಕೆ ಬಿಡಲ್ಲ.
ಓ,
3, ಎಣ್ಣೆ ಮತ್ತೆ ವಿನೆಗರ್. ಉಪ್ಪಿನಕಾಯಿ, ತರಕಾರಿ, ಮಾಂಸ, ಮೀನು ಇವನ್ನೆಲ್ಲ ಕಾಪಾಡೋಕೆ ಬಳಸ್ತಾರೆ. ಈ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾ ಬದುಕೋಕಾಗಲ್ಲ.
ನಾಲ್ಕನೆಯದು.
ಶಾಖ ಮತ್ತೆ ತಂಪು ವಿಧಾನ. ಹಾಲನ್ನ ಕುದಿಸಿದ್ರೆ ಸೂಕ್ಷ್ಮಜೀವಿಗಳು ಸಾಯ್ತವೆ. ಫ್ರಿಜ್ನಲ್ಲಿಟ್ರೆ ತಣ್ಣಗಿರೋದ್ರಿಂದ ಅವುಗಳ ಬೆಳವಣಿಗೆ ತುಂಬಾ ಸ್ಲೋ ಆಗತ್ತೆ ಅಥವಾ ನಿಂತು ಹೋಗತ್ತೆ. ಐದನೇದು ಪಾಶ್ಚರೈಸೇಷನ್. ಲೂಯಿಸ್ ಪಾಶ್ಚರ್ ಕಂಡ್ಹಿಡ್ದಿದ್ದು.
ಪಾಶ್ಚರೈಸೇಷನ್ ಅಂದ್ರೆ?
ಇದರಲ್ಲಿ ಹಾಲನ್ನ ಸುಮಾರು 70 ಡಿಗ್ರಿ ಸೆಲ್ಸಿಯಸ್ಗೆ 15-30 ಸೆಕೆಂಡ್ ಬಿಸಿ ಮಾಡಿ ತಕ್ಷಣ ತಣ್ಣಗೆ ಮಾಡಿ ಪ್ಯಾಕ್ ಮಾಡ್ತಾರೆ. ಇದ್ರಿಂದ ಕೆಟ್ಟ ಸೂಕ್ಷ್ಮಜೀವಿಗಳು ಸಾಯ್ತವೆ, ಹಾಲು ಬೇಗ ಕೆಡಲ್ಲ. ಪ್ಯಾಕೆಟ್ ಹಾಲು ಹೀಗ್ ಮಾಡಿರೋದ್ರಿಂದ ಅದನ್ನ ಕುಡಿದೇ ಕುಡಿಬೋದು ಅಂತಾರೆ.
ಓ, ಅದಕ್ಕೆನಾ ಪಾಶ್ಚರೈಸ್ಡ್ ಮಿಲ್ಕ್ ಅಂತ ಬರೆದಿರೋದು.
ಆರನೇದು.
ಸಂಗ್ರಹಣೆ ಮತ್ತೆ ಪ್ಯಾಕಿಂಗ್. ಒಣಹಣ್ಣುಗಳು, ತರಕಾರಿ ಎಲ್ಲವನ್ನೂ ಗಾಳಿಯಾಡದ ಹಾಗೆ ಸೀಲ್ ಮಾಡಿದ ಪ್ಯಾಕೆಟ್ಗಳಲ್ಲಿ ಮಾರಿದ್ರೆ ಸೂಕ್ಷ್ಮಜೀವಿಗಳು ಅಟ್ಯಾಕ್ ಮಾಡೋದು ತಪ್ಪುತ್ತೆ.
ಅಂದ್ರೆ ಒಟ್ಟಿನಲ್ಲಿ ಸೂಕ್ಷ್ಮಜೀವಿಗಳಿಗೆ ಬೇಕಾದ ನೀರು, ಗಾಳಿ ಅಥವಾ ಸರಿಯಾದ ಟೆಂಪರೇಚರ್ ಸಿಗ್ದ ಹಾಗ್ ಮಾಡೋದೇ ಈ ಎಲ್ಲಾ ವಿಧಾನಗಳ ಉದ್ದೇಶ.
ಸರಿ, ಈ ಅಧ್ಯಾಯದ ಕೊನೆಯಲ್ಲಿರೋ ಪ್ರಶ್ನೆಗಳು, ಚಟುವಟಿಕೆಗಳ ಬಗ್ಗೆ ಒಂದೆರಡು ಮಾತು.
ಹೌದು, ನಾವು ಮಾತಾಡ್ತಾ ಮಾತಾಡ್ತಾ ಆ ನೀವೇ ಯೋಚಿಸಿ ಪ್ರಶ್ನೆಗಳನ್ನ, ಮೊಸರು, ಸೀನು, ಆಹಾರ ಮುಚ್ಚೋದು, ನೀರು ನಿಲ್ಲೋದು ಇತ್ಯಾದಿ, ಮತ್ತೆ ಕೆಲವು ಅಭ್ಯಾಸದ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ವಿಷಯಗಳನ್ನ, ಆಂಟಿಬಯೋಟಿಕ್ ಎಚ್ಚರಿಕೆ, ವಾಹಕಗಳು ಇತ್ಯಾದಿ ಚರ್ಚಿಸಿದ್ದೇವೆ ಅನ್ಸುತ್ತೆ.
ಹೌದು. ಉದಾಹರಣೆಗೆ ಸೂಕ್ಷ್ಮಜೀವಿಗಳ ಮುಖ್ಯ ಗುಂಪುಗಳು ಯಾವುವು? ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಜೋವಾ, ಶೈವಲ. ಅವುಗಳ ಉಪಯೋಗಗಳು ಮೊಸರು, ಬ್ರೆಡ್, ಆಲ್ಕೋಹಾಲ್, ಔಷಧಿ, ವ್ಯಾಕ್ಸಿನ್, ಕ್ಲೀನಿಂಗ್, ನೈಟ್ರೋಜನ್ ಫಿಕ್ಸೇಷನ್ ಮತ್ತೆ ಅವುಗಳಿಂದ ಆಗೋ ತೊಂದರೆಗಳು, ರೋಗಗಳು, ಫುಡ್ ಸ್ಪಾಯ್ಲೇಜ್, ಫುಡ್ ಪಾಯ್ಸನಿಂಗ್ ಇವೆಲ್ಲ ಕವರ್ ಆಗಿದೆ.
ಕೆಲವನ್ನ ರಿಪೀಟ್ ಮಾಡೋದಾದ್ರೆ, ಸೂಕ್ಷ್ಮ ಜೀವಿಗಳನ್ನ ನೋಡೋಕೆ ಮೈಕ್ರೋಸ್ಕೋಪ್ ಬೇಕು. ರೈಸೋಬಿಯಂ, ನೀಲಿ ಹಸಿರು ಶೈವಲ ನೈಟ್ರೋಜನ್ ಸ್ಥಿರೀಕರಣ ಮಾಡ್ತವೆ. ಆಂಟಿಬಯೋಟಿಕ್ಗಳನ್ನ ಡಾಕ್ಟರ್ ಹೇಳಿದ ಹಾಗೆ ಪೂರ್ತಿ ಕೋರ್ಸ್ ತಗೋಬೇಕು.
ಆ ಅಧ್ಯಾಯದಲ್ಲಿ ಬೇರಿನ ಗಂಟುಗಳನ್ನ ನೋಡೋದು, ಯೀಸ್ಟ್ ಎಕ್ಸ್ಪೆರಿಮೆಂಟ್ ಮಾಡೋದು, ಆಹಾರದ ಲೇಬಲ್ ಕಲೆಕ್ಟ್ ಮಾಡೋದು, ಈ ತರಹ ಆಕ್ಟಿವಿಟೀಸ್ ಕೂಡ ಕೊಟ್ಟಿದ್ದಾರೆ. ಇವು ವಿಷಯವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತವೆ ಅಲ್ವಾ?
ಖಂಡಿತ, ಮಾಡಿ ಕಲ್ತ್ರೆ ಚೆನ್ನಾಗ್ ನೆನ್ಪಿರುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಇಡೀ ಚರ್ಚೆಯನ್ನ ನೋಡಿದ್ರೆ ಈ ಸೂಕ್ಷ್ಮ ಜೀವಿಗಳ ಜಗತ್ತು ಎಷ್ಟು ಕಾಂಪ್ಲೆಕ್ಸ್, ಎಷ್ಟು ಪ್ರಭಾವಶಾಲಿ ಅಂತ ಗೊತ್ತಾಗತ್ತೆ. ಅವು ನಮ್ಮ ಬೆಸ್ಟ್ ಫ್ರೆಂಡ್ಸ್ ಆಗ್ಬಲ್ಲವೋ, ಹಾಗೆ ಡೇಂಜರಸ್ ಶತ್ರುಗಳು ಆಗ್ಬಲ್ಲವೋ? ಇದರ ಒಟ್ಟಾರೆ ಅರ್ಥ ಏನು?
ಇದರ್ಥ ಸೂಕ್ಷ್ಮ ಜೀವಿಗಳ ಜೊತೆ ನಾವು ಒಂದು ಬ್ಯಾಲೆನ್ಸ್ನಲ್ಲಿ ಬದುಕೋದು ಕಲಿಬೇಕು. ವ್ಯವಸಾಯ, industry, medicine, food technology, environment management ಹೀಗೆ ಎಲ್ಲ ಕಡೆನೂ ಅವು ಬೇಕು. ಅವುಗಳಿಲ್ದೆ ಭೂಮಿ ಮೇಲೆ ಲೈಫ್ ಸೈಕಲ್ ನಡೆಯೋದೇ ಕಷ್ಟ.
ಕೊನೆಯದಾಗಿ ಕೇಳುಗರಿಗೆಲ್ಲ ಯೋಚಿಸೋಕೆ ಒಂದು ಪ್ರಶ್ನೆ. ಈ ಸೂಕ್ಷ್ಮ ಜೀವಿಗಳು ನಾವು ನೋಡಿದ ಹಾಗೆ ಅತಿ ಕಠಿಣ ಪರಿಸ್ಥಿತಿಗಳಲ್ಲೂ, ಕುದಿಯೋ ನೀರು, ಫ್ರೀಸ್ ಆಗೋ ಚಳಿ, ಆಸಿಡ್, ಉಪ್ಪು ಬದುಕಬಲ್ಲವು.
ಅಷ್ಟೇ ಅಲ್ಲ, ನಾವು ಬಳಸೋ ಆಂಟಿಬಯಾಟಿಕ್ಗಳಿಗೆ ಅವು ಬೇಗ ಬೇಗ ರೆಸಿಸ್ಟೆನ್ಸ್ ಅಂದ್ರೆ ನಿರೋಧಕ ಶಕ್ತಿ ಬಳಸ್ಕೊಳ್ತಾ ಇವೆ. ಇದು ಇವತ್ತಿನ ದೊಡ್ಡ ಮೆಡಿಕಲ್ ಚಾಲೆಂಜ್. ಈ ಪರಿಸ್ಥಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಮನುಷ್ಯರಿಗೂ ಈ ಕಾಣದ ಶಕ್ತಿಗಳಿಗೂ ಇರೋ ಸಂಬಂಧ ಹೇಗಿರ್ಬೋದು? ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ.